ಏನು ಮಾಡ್ತಾಯಿದ್ದಿ? ಓಸಿ ಗೊತ್ತಾಯ್ತಾ ನೀನು ಹೊಲ್ತಕ್ಕೆ ಬಂದು ತಟ ತಟ್ಟನೆ ಬರಬೇಕು ಅಂತ ಗೊತ್ತಾಯ್ಕಿಲ್ವಾ?
ಸರಿ ಕಂದ್ಬಿಡಿ. ಯಾಕೆ ರಶ್ಮಿ ಕುಟ್ಟಿ ಹೇಳಿತಿಲ್ಲ ನಾನು? ರಶ್ಮಿ ಏನು ಹೇಳಿ ನಿಮಗೆ?
ಏನು ಹೇಳಿದ್ಲೆ?
ಅಯ್ಯ ರೀ, ಇವತ್ತು ಊರಿಗೆ ಹೋಯ್ತೀನಿ ಅಂದ್ಬಿಟ್ಟು ಹೇಳಿದ್ನಲ್ಲ, ನಿಮ್ಮ ಮಾವ ಬಂದ್ರಂಗ ಅನ್ನವ ಅಂತ ಹೇಳಿಲ್ವಾ?
ರಶ್ಮಿ ನಾನು ಕೇಳಕ್ಕೆ ಹೋಗಿರ್ತಾನೆ, ನಾನು ಹೋಟ್ಲು ದಿಕ್ಕಿಂದ ಹಿಂಗೆ ಬಂದೆ, ನನ್ನ ಮನೆ ತಕ್ಕ ಹೋಗ್ಲಿಲ್ಲ. ಏನು ಮಾಡಕ್ಕೀಗ? ಏನು ಮಾಡಕ್ಕೆ ಕೆಲಸ ನಿನಗೆ?
ಅಯ್ಯೋ ಸುಮ್ಮನಿರಿ, ಏನು ನನ್ನ ಆದ್ಮೇಲೆ ಹೊಸಿ ಫೋನ್ ಮಾಡ್ತೀರ ಕಣ್ರಿ. ಬನ್ನಿ ಹೋಗಿರಿ ಬನ್ನಿ ಹೋಗಿರಿ ಅನ್ಕೊಂಡು ಸುಮ್ಮನೆ ಉಮ್ಮನುವೇ ಏನು ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ. ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರಿ, ಬೇಜಾರಾಯ್ತದೆ. ಇನ್ನು ಬೇಜಾರು ಮಾಡ್ಕೊತಾರ ಅವರುವೆ. ನೋಡಿ ಈ ಪಾಟಿ ಹಿಂಸೆ ಮಾಡ್ರ ನಮ್ಮ ಅದಕ್ಕೆ ಬರ್ನಿವಲ್ಲ ಅನ್ಕೊಳಕಿಲ್ವಾ?
ಅಯ್ಯೋಯ್ಯೋ ಅನ್ಕೊಬಿಡ್ತಾರೆ ಬರ್ನಿ ಬನ್ನಿ ಇವಳು ಅಂತ. ಮಾಡು ಬಂಗವ. ಓ ಸುಮ್ಮನೆ ಹಾಡ್ಬಾರ್ದು ಅವತಾರ ಆಡುವೆ. ಅಲಕಲೆ ಏನೋ ಕರೆದ್ರು ಅನ್ಕೊಂಡು ಓಡೋಯ್ತೀಯಲ್ಲ, ಇಷ್ಟು ವರ್ಷ ಎಲ್ಲಿಗೆ ಹೋಗಿತ್ತು ಪ್ರೀತಿ? ಈಗ ಇದ್ದಕ್ಕಿದ್ದಂಗೆ ಬತ್ತದಲ್ಲ. ಹಾಂ, ಇದ್ದಕ್ಕಿದ್ದಂಗೆ ಈಗ ಪ್ರೀತಿ ಮಾಡೋರು ಅವತ್ತಿಂದ ಎಲ್ಲಿಗೆ ಹೋಗಿತ್ತು? ಒಂದು ದಿವಸ ಕರ್ದಿ ಭಾವನಿಸ್ನಿಲ್ಲ, ಈಗ ಯಾವ ಇದ್ದಕ್ಕಿದ್ದಂಗೆ ಪ್ರೀತಿ ಉಕ್ಕರಿತದದು. ಅಲ್ಲ ಹೂವರ್ ನೋಡ್ರಿ ನೆನೆ ಸಂಜೆಲಿ ಬಂದವ್ರೆ, ಈಗ ತಿರ್ಗ ನೀನು ಹೋದ್ರೆ ಚಂದವಾ ಅದು ಅದು ಲಕ್ಷಣವಾ? ಏನೋ ಹೋಗ್ಬೇಕು ಆರು ತಿಂಗಳು ಮೂರು ತಿಂಗಳಿಗೆ ನೆನ್ನೆ ಮನೆ ಮದುವೆ ಆಗಿರೋರು ಹೊಸ ಮದುವೆ ಇಕ್ಲಂಗೆ ಹಂಗೆ ಹೋಯ್ತಾ ಬರ್ತಾ ಇದ್ರು ಚಂದವಾ? ಅದೇ ವಿಶ್ವಾಸ ಕೆಡ್ಸ್ಕೋಬೇಕಲ್ಲ, ಅದಕ್ಕೆ ಹಂಗೆ ಆಡ್ತಾಯಿದ್ದೀನಿ ನೀನು. ಹೋಗ್ಬೇಡ ಹೋಗ್ಬೇಡ. ಅವ್ವನೇ ಅವ್ವ ದೊಡವ ಸಾವಿತ್ರಮ್ಮ ಎಲ್ಲ ಹೋಗಿ ನೆನ್ನೆ ಸಂಜೆಲಿ ಬಂದವ್ರೆ, ಈಗ ಅಲ್ಲಿ ನೀನು ಹೋದಾರ? ಬೇಡ ಬೇಡ ಹೋಗ್ಬೇಡ ಸುಮ್ಕಿರು.
ಸರಿ ಕಂತ ಹಾಕಿ ಯಾಕೆ ಹೋದ್ರೇನ್ರಿ? ಹೋದ್ರೇನು ಬರಬೇಡಿ ಅಂದಾರ. ನೀವು ಚೆನ್ನಾಗಂತ ಇದ್ರಿ ಕಂದ್ಬಿಡಿ. ಅದಕ್ಕೆ ಹಂಗಂತೀರಿ ಏನು? ಸರಿ ನೀವು ಒಳ್ಳೆ
ಏನು ಸರಿಲೇ, ಏನು ಸರಿ?
ಅಲ್ಲ ಕಣ್ರಿ, ಯಾವ ಫೋನ್ ಮಾಡ್ತವೆ ಅಂತ ನಿನ್ಗೇನು ಗೊತ್ತಾಯ್ತು ನಿನಗೆ? ಯಾಕೆ ಮಾಡೋರು ನಮ್ಮ ದೊಡ್ಡ ಮಾಡಾರ? ಏನೋ ಬರಲಿ ಅಂದ್ಬಿಟ್ಟು ಆಸೆಯಿಂದ ಬಂದ್ರದಕ್ಕೆ ಬನ್ನಿ ಅನ್ಕೊಂಡು ಅಷ್ಟು ಆಸೆ ಮಾಡ್ತಾ ಇದಾರಂತೆ. ಅವ್ವಂಗ ಅನ್ನಿಲ್ವಾ? ಅತ್ತೆ ಕರ್ಸ್ರತ್ತೆ ಕರ್ಸ್ರತ್ತೆ ಅನ್ಕೊಂಡು ಅವ್ವನ್ ಕೊಟ್ಟು ಹಂಗಂದ್ರಂತೆ. ನನಗೂ ರಾತ್ರಿಯಿಂದನೂ ಫೋನ್ ಮಾಡ್ತಾವ್ರೆ. ಅದೇನೋ ತಲ್ಕಲ್ ತಗ ಬಂದಿದಾರಂತೆ, ಅದಕ್ಕೆ ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ ಇದ್ಬಿಟ್ಟು ಅಂತ ಅನ್ಕೊಂಡು ಅಷ್ಟೊಂದು ಫೋನ್ ಮಾಡ್ತಾವ್ರೆ. ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೊಳಕ್ಕಿಲ್ಲ, ಬೇಜಾರು ಮಾಡ್ಕೊಳಕ್ಕಿಲ್ವಾ?
ಅಯ್ಯೋಯ್ಯೋ ಏನು ಇಷ್ಟು ದಿವಸ ಎಲ್ಲ ಹೋಗಿತ್ತ ಕಣ ಪ್ರೀತಿ, ಈಗ ಬಂದದ ಪ್ರೀತಿ ಅಲ್ವಾ? ಇಷ್ಟು ದಿವಸ ಪ್ರೀತಿನೂ ಇಲ್ಲ ಎಂಥದ್ದು ಇಲ್ಲ. ಮಾಡ್ಲೆ ಬಂಗವ ಇಂಥ ನಾಟಕಗಳೆಲ್ಲ ಆಡೋರ್ನ ಬೇಕಾದಷ್ಟು ನೋಡಿ ಕತೆ. ಇಷ್ಟು ದಿವಸ ಎಲ್ಲ ಜ್ಞಾನ ಇತ್ತಿಲ್ವಾ? ನಮ್ಮ ಮುತ್ಕೆ ಅವಳೆ ಅಂತ ಅನ್ಕೊಂಡಿದ್ರು, ಇಲ್ಲ ಅನ್ಕೊಬಿಟ್ಟಿದ್ರು.
ಆಯ್ತು ಈಗ ಸುಮ್ಮನಿರಿಗೆ ಏನು ಮಾಡೋಕ್ಕಾದದು? ಇಲ್ಲಿ ಗಂಟೆ ಆಯ್ತು, ಇನ್ಮೇಲೆ ಅಚ್ಚುಕಟ್ಟಾಗ ಇರ್ತೀವಿ ಸುಮ್ಮನಿರಿ. ಯಾಕಂಗೆ ಹೊಟ್ಟೆ ಉರಿ ಮಾಡಿರಿ ನೀವು? ನಿಮ್ದೊಳೆ ಸರಿ ಆಯ್ತು ಕಣ್ರಿ, ಒಳ್ಳೆ ಚೆನ್ನಾಗಿ ಆಟ ಮಾಡ್ತೀರಿ.
ಅಯ್ಯೋ ಅಯ್ಯೋ ಒಟ್ಟೂರಿದ್ದದ ನಿಮಗೆ, ನೀವು ಚೆನ್ನಾಗಿದ್ದೀರಲ್ಲವ, ಅದಕ್ಕೆ ನಾದ್ನಿರೋದು ನೋಡೋಕೆ ಆಯ್ತಿಲ್ಲ ನನಗೆ. ಅಯ್ಯೋ ಏನಾದ್ರು ಮಾಡ್ಕೋಗಿ ನಮ್ಗೇನು ಇದೊಳ್ಳೆ ಸರಿ ಆಯ್ತಪ್ಪ. ಅಲ್ಲ ನಾನೇನೋ ಓಲಿ ಅನ್ಕೊಂಡು ಸುಮ್ಮನಿರಕ್ಕ, ನಮಗೂ ಮಾತುಗಳು ಬೇಕಾದಷ್ಟು ಬರ್ತವೆ ಮಾತಾಡೋಕ್ಕೆ. ನಾನು ಒಟ್ಟೂರಿ ಮೇಡಮ್ ನೀವು ಚೆನ್ನಾಗಿದ್ರೆ ಇಲ್ಲಿ ಇಲ್ಲಿ ಭಂಗ ಮಾಡೋರು ಯಾರಿದ್ದರು?
ಅಯ್ಯಯ್ಯ ನಿನ್ ಬಂಗವೇ ಮಾಡಕ್ಕಾಯ್ತು ಸಾಕು. ಒಂದ್ ದಿವಸ ಇಲ್ದರೇನು ನೀವಿರಕ್ಕಿಲ್ವ ನೋಡ್ಕೊಳ್ಳಿ.
ಉಂಕ ತಾಕವ ನೀನು ಹೇಳ್ದಲ್ಲ ದಿವನ್ಗಿತಿ, ನೀನು ಹೇಳ್ದಂಗೆ ಕೇಳ್ಬೇಡ್ದ ನಾನು. ಹ್ಞೂ ನೀನು ಹೇಳ್ದಂಗೆ ಕೇಳಲೇಬೇಕಲ್ಲ, ಕೇಳ್ತೀನಿ ಬಿಡು.
ಅಲ್ಲ ಕಣ್ರಿ, ಇದಕ್ಕೆ ಹಿಂಗೆ ಮಾತಾಡಿರಿ ನೀವು?
ಸರಿ ಬಿಡಿ, ಹಂಗಾರ ಅವ್ರು ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ಲ, ಬರ್ದೋಗಿರಾಗದ. ನನ್ನ ತಮ್ಮ ತಮ್ಮದಿರ ಇರ್ತಿರು, ಬಂದು ಬಾಟ ಮಾಡ್ಕೊಂಡು ಹೋಗೋದು ಬೇಡವಾ? ನಮ್ಮ ಅವ್ವನು ಅಪ್ಪನು ಯಾರು ನೋಡ್ಕೊಂಡರು? ನೀವು ನೋಡ್ಕೊಂಡಿರ?
ಇದು ಯಾಕೋ ಜಾಸ್ತಿ ಆಯ್ತು ಕಲೆ ನಿಂದು. ನಾನು ಯಾಕೆ ನೋಡ್ಕೊಳ್ಳನೆ, ಯಾಕೆ ನೋಡ್ಕೊಂಡಿಲ್ಲ ಇಷ್ಟು ದಿವಸ? ಇಷ್ಟು ದಿವಸ ನೋಡ್ಕೊಂಡಿದ್ವಿ, ಈಗ ಬಂದವಲ್ಲ ನಿನ್ನ ತಮ್ಮ ನಿನ್ನ ತಮ್ಮದಿರ ಇರ್ತೀರ ನೋಡ್ಕೊತಾರಾಕು, ನೋಡ್ಕೊಳ್ಕಂಡ್ರ.
ಇದೊಳ್ಳೆ ಸರಿ ಕಣ್ಣಾಕು, ಒಳ್ಳೆ ತೀಟೆ ಜಗಳ ಆಡ್ತಾ ಕೂತಿದ್ದೀರಲ್ಲ, ಹೋಗಿ. ನಾನು ಸತ ಬತ್ಕಾಲ ಕೆಲಸ ಮಾಡ್ಕೊಂಡೇ ಇರ್ತೀನಿ ಅಂತ ಅನ್ಕೊಂಡಿಲ್ಲ, ಏನು ಸಂಬಳ ಕೊಟ್ಟು ಇಸ್ಕೊಂಡಿಲ್ಲ ನೀನು. ಇದೊಳ್ಳೆ ಸರಿ ಆಯಿತು. ಅಲ್ಲ ಹೇಳ್ತಾ ನೀವು ನೆನೆ ದಿವ್ಸ ಹೇಳಿ ನಾಳೆ ಕೊಯ್ತೀನಿ ಕಣ್ರಿ. ಏನು ಫೋನ್ ಮಾಡ್ತಾವ ಈಕ್ಳು, ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದೀವಿ. ನೀವು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ, ಪರವಾಗಿಲ್ಲ, ನೀವು ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಅಲ್ಲ ಹೇಳಿಲ್ದವರ ಒಂಥರ ಹೇಳಿವ್ನಿ, ಹೇಳಿದ್ರು ಹಿಂಗೆ ನೆನೆ ದಿವಸ ಹೋಗು ಅಂದ್ಬಿಟ್ಟು ಈಗ ಹಿಂಗೆ ಆಡ್ತಾ ಕೂತಿದ್ದೀರಲ್ಲ ನೀವು. ಚಂದ ಹಿಂಗೆ ಆಡಿದ್ರೆ ನಿಮ್ಮನ್ನ ಹಿಂಗೆ ಆಡೋ ಚಂದ ಅಂತಾರೆ. ಇದೇನು ಬುದ್ಧಿ ಕಲ್ತಿದ್ದೀರ ಕಣಪ್ಪ? ಏನು ಇಲ್ಲೇ ಕೆಲಸ ಮಾಡ್ಕೊಂಡು ಜೀತ ಮಾಡ್ಕೊಂಡು ಇರ್ತೀನಿ ಅಂದ್ಬಿಟ್ಟು ಏನು ಬರ್ಕೊಟ್ಟಿಲ್ಲ, ಹೋಗು, ಪತ್ರಕ್ಕೆ ಸೈನ್ ಹಾಕೊಟ್ಟಿಲ್ಲ ನಾನು.
ಓಲೆ ಇರೋಲೆ ಅಲ್ಲೇ, ಓಲೆ ಇರೋಲೆ, ಅದು ಎಷ್ಟು ದಿವಸ ಕಂಟಿದ್ದೀಯ, ಹೋಗಿರೋಗು. ಇಲ್ಲಿ ಹೋಟ್ಲಲ್ಲಿ ವ್ಯಾಪಾರ ಕಮ್ಮಿ ಆಗದೆ, ಅದನ್ನೆಲ್ಲ ಸರಿ ಮಾಡೋದ ನೋಡೋದ, ಅಯ್ಯೋ ಹಿಂಗೆ ಆಯ್ತಲ್ಲ ಬಿಡ್ತಲ್ಲ, ಏನು ಜವಾಬ್ದಾರಿ ಇಲ್ಲ ಕತೆ ಹೋಗು. ಹಿಂಗೆ ಆದ್ರೆ ಹೋಟ್ಲು ಮುಚ್ಕೋಬೇಕಾಯ್ತದೆ ಕತೆ. ಹಿಂಗಾದ್ರೆ ಇನ್ನೂ ಅದು ಸರ್ ಬಂದದ ಅದು, ಅವೆಲ್ಲ ಆಗ್ನಾರ್ದ ಕೆಲಸ ಕತೆ. ನಿಮಗೆಲ್ಲ ಯಾಕೆ ಇವೆಲ್ಲವ ಇವೆಲ್ಲ ಬೇಕಾಗಿರೋರ್ಗೆ ಕತೆ. ಅಲ್ಲ ಮೊನ್ನೆ ದಿವ್ಸ ನೋಡಿದ್ರೆ ಎಂಗೇಜ್ಮೆಂಟ್ ಅದೇ ಅನ್ಕೋಬೋದ್ಲು. ಹಾಂ, ನೆನ್ನೆ ಒಂದು ದಿವ್ಸ ಹೋಟ್ಲಿಗೆ ಬಂದವಳು, ಈಗ ಆಲೆ ಊರಿಗೆ ಅಂತಾಳೆ, ಊರಿಗೆ ಹೋಗ್ಬಿಟ್ಟು ಎಷ್ಟು ದಿವಸ ಬರೋದು? ಒಬ್ಬನೇ ಏನದ ಸೈನ್ ಅಲ್ಲಿ ಒಬ್ಬನೇ ಮಾಡೋಕ್ಕದ, ಬೆಳಿಕೊಂಡು ತೊಳ್ಕೊಂಡು ಎಲ್ಲನೂ ಏನೋ ಹೋಗು. ನಾನು ಆ ಹೋಟ್ಲಾಗ ತೆಗಿಕಿಲ್ಲ ಅದು ಏನಾರೇ ಅಲ್ಲಿ.
ನೋಡ್ರಿ, ತೆಗೆದ್ರೆ ತೆಗಿರಿ, ತೆಗಿದರೀರಿ ಸರಿಯಾ? ಸುಮ್ಮನೆ ಕೋಪತ್ತಿಸ್ಬೇಡಿ ನೀವು. ನಿಮಗೂ ಹೇಳಿ ಹೇಳಿ ಸಾಕಾಯ್ತದ ನಮಗೆ, ಎಷ್ಟು ಅಂತ ಹೇಳೋದು. ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ. ಒಳ್ಳೆ ತೀಟೆ ಜಗಳ ಆಡ್ತೀರಿ, ಮಾತೆತ್ರ ಸಾಕು ತೀಟೆ ಜಗಳ, ಮಾತೆತ್ರ ಸಾಕು ಬರೀ ತೀಟೆ ಜಗಳ. ನಾನು ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ, ಇಲ್ಲೇ ಕುತ್ಕೋತೀನಿ ಊಟ ಹೊಡ್ಕೊಂಡು. ಏನು ಹೋಗು, ನೀನು ಮಾಡ್ದಾರ ಇರುವಂತ ನನಗೇನು, ಸುಮ್ಮನೆ ನಮ್ಮನ್ನ ಹೊಟ್ಟೆ ಉರ್ಸ್ಬೇಡಿ ನಮ್ಮನ್ನ. ಹೋಗ ಆಲೆ ಮೂರ್ನಾಲ್ಕು ತಿಂಗಳಾಗದೆ ಅಪ್ಪನ ಮನೆಗೆ ಅಂತ ಕಾಲು ಹಾಕಿಲ್ಲ. ಏನೋ ಒಯ್ಕ್ಳು ಬಂದಿರೋದಕ್ಕೆ ಫೋನ್ ಮಾಡ್ತಾವೆ, ಬಂದ್ರದ್ಕೆ ಬಂದ್ರದ್ಕೆ ಅಂದ್ಬಿಟ್ಟು ಹೋಗ್ ಬರ್ತೀನಿ ಅಂದರೆ ಏನು ಅಲ್ಲೇ ಹೋಗಿ ಉಳ್ಕೊಬಿಡ್ತಿದ್ನ. ಇವತ್ತು ಹೋಗಿ ನಾಳೆಗೆ ಎದ್ದು ಬರ್ತೀನಪ್ಪ. ಓ ಸರಿ, ಏನು ಬರ್ಕೊಟ್ಟಿವ್ನಿ, ಜೀತ ಕಿರ್ಸ್ಕೊಂಡಿದ್ದೀರಲ್ಲ ನನ್ನ, ಅದಕ್ಕೆ ಹೆಂಗೆ ಆಡ್ತಾ ಇದ್ದೀರೇನೋ? ಅಯ್ ಇದೊಳೆ ಸರಿ ನಿಮ್ದೊಳ್ಳೆ ತೀಟೆ ಜಗಳ ಆಡ್ಬಿಡಿ ನನ್ ಕುಟಕನ್ರಿ ನೀವು, ಇದೊಳ್ಳೆ ಸರಿ ನಿಮ್ಮದು.
ಓ ಏನಾರು ಮಾಡ್ಕೋಗ, ನನಗೇನು ನನಗೇನುವ ನೀನು ಸುಮ್ಮನೆ ಯಾಕೆ ನಿಮ್ಮ ಕೋಪ ಯಾಕೆ ಕೋಪ ಮಾಡ್ಕೊಂಡಿರಿ ಹೇಳು, ಬೇಡ ಹೋಗು, ಏನಾರು ಮಾಡ್ಕೋಗ ನಮಗೇನು. ಸುಮ್ಮನೆ ಒಳ್ಳೆ ಮಾತಾಡೋದು ಸುಮ್ಮನೆ, ಏನು ಏನು ಇವಳೆ ಇವಳೆ ಸರಿ ಇವಳು ಸುಮ್ಮನೆ ನನಗೇನು ಹೋಗು, ಹೆಂಗಾರು ಮಾಡ್ಕೋಗಿ ಹೋಗ್ಬಿಟ್ಟು. ನಾನೇನೋ ಇಲ್ಲಿ ನೋಡ್ರೆ ಆ ವ್ಯಾಪಾರ ನೋಡ್ರೆ ಏನು ತಗೆ ಏನು ನಡೀತಾ ಇಲ್ಲ ಈಗ. ಈ ಬ್ಯಾಸ್ಗೆಗೆ ಹೊತ್ಕು ಟೀ ಕಾಫಿ ಕುಡಿಯೋರೇ ಗತಿಲ್ಲ. ಸುಮ್ಮ ಚಳಿಗಾಲ ಆಗಿದ್ರೆ ಹೆಂಗಾರೆ ಬಜ್ಜಿ ಬೋಂಡ ಟೀ ಕಾಫಿ ಎಲ್ಲ ಓಡೋದು. ಏನು ಓಡ್ತಾ ಇಲ್ವಲ್ಲಪ್ಪ ಅಂತ ನನ್ನ ಎತ್ನೆ ನನ್ಗೆ ಕುಂತದೆ. ನಿನ್ಗೆ ಊರು ತಿರ್ಗಬೇಕು, ಅದು ಹೆಂಗೆ ಕಟ್ಟಿ ಸುಮ್ಕಿರು ಸಾಲ್ವಾ. ಈ ಸತಿ ಬಡ್ಡಿಗೂ ಹಾಯ್ಕಲಕತ್ತೆ, ಅದೇನು ಮಾಡ್ಬೇಕು ಅನ್ಕೊಂಡಿದ್ದೀಯೇ ಮಾಡುವೆ.
ನಾನೇನು ಮಾಡನಿ, ನೀ ಸಾಲ ಮಾಡಿ ಮನೆ ತಕೋ ಅಂತ ನಾನು ಹೇಳಿದ್ನಾ? ನಾನು ಹೇಳಿದ್ನ ಹೇಳು? ಬೇಕಾಗಿತ್ತಿಲ್ಲ ಮನೆ, ಯಾಕೆ ಬೇಕಾಗಿತ್ತು? ಹಾಸ್ಗಿದ್ದಷ್ಟು ಕಾಲು ಚಾಚ್ಬೇಕಾಗಿತ್ತು. ಅವ್ನು ಬಂದ್ಬಿಟ್ಟು ಪಟೇಲಪ್ಪ ಉಬ್ಬಿಸ್ಬಿಟ್ಟ ಅನ್ಬಿಟ್ಟು, ಪಟೇಲಪ್ಪ ಬಂದು ಉಬ್ಬಿಸ್ತಾ ಅನ್ಬಿಟ್ಟು ತಕೊಂತಂದಿದ್ನ. ಯಾವ್ದು ಪ್ರಯತ್ನಕ್ಕೆ ಬಂದದು ಸುಮ್ಮನೆ ಬಡ್ಡಿ ಭರವಸೆ ಕಟ್ಕೊಂಡು ಸಾಲ ಮೈಮೆ ಕೇಳ್ಕೊಂಡು ಇದೇ ಒಣೆ ಬರಂದರು ತಿರ್ಗಾ ಮಾತಾಡ್ತಿರಲ್ಲ ನೀವು. ಏನಾರು ಮಾಡ್ಕೋಗ್ರಿ, ನನ್ಗೇನು.
ನಾನು ಎದೆ ಮೇಕ್ ಹಾಕೊಳಕ್ಕೆ ನಾನು ತಗೊಂಡು ನನ್ನ ಮನೆಯ ಹಾಂ, ಈಗ ಹೇಳ್ತೀರಿ ಕೆಟ್ಟಾಗ ಕೆಟ್ಟಾಗ ಎಲ್ಲ ನಮ್ಮ ತಲೆ ಮೇಲೆ ತೋರಿಸ್ಬಿಡೋದು. ಬೇಡ ಅಂತ ಹೇಳ್ಬೇಕಾಗಿತ್ತು ನೀನು, ಮಳ್ಳಿ ಹಂಗಿದ್ದೆ. ಈಗ ಹೇಳಕ್ಕಾಗಿಲ್ಲ ಅಲ್ವೇ? ಹೋಗು, ಹೋದಷ್ಟು ಕೋಲಿ ಮಾರಾಕ್ತೀನಿ, ಮಾರಾಕ್ಬಿಟ್ಟು ಯಾರು ದುಡ್ಡು ಕೊಡ್ಬೇಕು ಕೊಟ್ಬಿಟ್ಟು ಸುಮ್ಮನೆ ತೆಪ್ಪಗಿರ್ತೀನಿ ಅಂತ. ನನಗೇನು ಏನೋ ನೀನು ಸಂಪಾದನೆ ಮಾಡಿನ ಅಂತ ಏನು ನನ್ನ ಮಕ್ಳು ಕೇಳ್ತಿದ್ದಿಲ್ಲ. ಸುಮ್ಮನೆ ಒಳ್ಳೆ ತಲ್ತೀನಿ ಬೇಡ ನೀನು. ಎಲ್ಲ ಅರ್ಗೋಸ್ತಾಳೆ ನೀನು ಕತೆ. ಅಲ್ಲ, ಅರ್ಗಲ್ಸೋದು ಅರ್ಗಲ್ಸ್ಬಿಡ್ತಾಳೆ. ಏನು ಕಾಣ್ ಮಳ್ಳಿ ಹೆಂಗೆ ಕುತ್ಕೊಬಿಡೋದು. ಹೋದಳಂತೆ ಊರು ಸುತ್ತಕ್ಕೆ. ಈಗ ನೆನೆ ದಿವಸ ಎಲ್ಲ ಊರೆಲ್ಲ ಓಟ್ ಬಂದಿಲ್ವಾ, ತಿರ್ಗಾ ಹೋದಾರ? ಏನೇನು ನೆನೆ ಮನೆ ಉದ್ಯೋಗ ಮಾಡ್ಕೊಂಡ್ ಬಂದಿದ್ದೀನಿ ನೀನು? ನೀನು ತಮ್ಮದೇ ಇರ್ತೀರ. ಇಷ್ಟು ದಿವಸ ಕಟ್ಟೆ ಎಲ್ಲಿಗೆ ಹೋಗಿದ್ರ ಕಣೆ. ಅದಕ್ಕೆ ನಾದ್ನಿರು ಇವತ್ತು ಏನು ಪ್ರೀತಿ ಉಕ್ಕಿ ಹರಿತದೆ. ನಿನಗೂ ಮಾನ ಮರ್ವದಿ ಇದ್ದಿದ್ರು ಹೋಯ್ತದ ಹಾಕು, ಕರ್ರ ಸಾಕು ಅಂತ ಕಾಯ್ಕೊಂಡು ಕೂತಿದೀಯ ಬರ್ಗೆಟ್ಟೊಳಂಗೆ. ಇಲ್ಲೇನೋ ನಮ್ಮ ಮನೇಲಿ ತಿಂದಿಯ ನೀನು? ತಿನ್ನಕ್ಕೆ ಬರ ಗಾಳಿಗೆ ಬಾಯ್ ಬಿಟ್ಕೊಂಡು ಕೂತಿದ್ದಿ. ಅದಕ್ಕೆ ಯಾರು ಕರ್ರ ಸಾಕು ಅಂತ ಕಾಯ್ತಾ ಇದ್ದಿ.
ಹ್ಞೂ, ಬರ್ಗಡ್ ಕುಂತಿರೋದಕ್ಕೆ ಹೋಯ್ತಿರೋದು ನಾನು. ಬರ್ಬದದ್ ನನಗೆ ತಿನ್ನಕ್ಕೆ ಬೇಡ, ಬರ್ಬಂದದ ಅದಕ್ಕೆ ತಿನ್ನಕ್ಕೆ ಹೋಯ್ತಿರೋದು. ಏನೀಗ ಏನೀಗ ನಾನು ಓಡ್ ಬರಬೇಕು, ಹೋಯ್ತೀನಿ. ನೆನೆ ಹೇಳಿನಿ, ನೆನೆ ಹೋಗು ಅಂತ ಹೇಳ್ಬಿಟ್ಟು ಈಗ ನಾಟಕ ಆಡ್ತಿರೋದು ನೋಡಿ ನಾಟಕವ. ಹೋಗು, ಓಡ್ ಬರ್ತೀನಿ ನಾನು. ಏ ನಮ್ಮ ಸದಾ ಮತ್ಕಾರ ಸಾಯಗಂಟ್ಲು ಇದ್ದಿದೆ ನಮ್ಮದು. ನಮ್ದು ಯಾವಾಗ ತಪ್ಪದು? ನಮ್ಮ ಗೋಳು ಯಾವತ್ತು ಇದ್ದಿದೆ. ಅದಕ್ಕೆ ಅಪ್ಪನ ಮನೆ ಅವ್ವ ಅಪ್ಪನ ಬಿಟ್ಟು ಹೊಡ್ತೀನಿ, ಜೊತೆ ಹುಟ್ಟೋರು ಬಿಟ್ಟು ಹೊಡ್ತೀನಿ, ಯಾರು ಬಂದು ಬಳಗ ಎಲ್ಲ ಬಿಟ್ಟು ಕೂತ್ಕೊತೀನಿ. ಏನು ಮಾಡಬಾರ್ದು ಹೋಟ್ಲು ಮಾಡಿದೀಯಲ್ಲ ನೀನು ಅಂದ್ಬಿಟ್ಟು. ಇದೊಳೆ ಸರಿ ಆಯ್ತು ಒಳ್ಳೆ ನಮ್ದೊಳೆ. ಏನಾರು ಏನಾರು ಹೋಗ್ಬೇಕಾರೆ ನಗ್ ನಗಿತ ಒಂದು ದಿವಸ ಕಳಿಸ್ತೀವಲ್ಲ ನೀನು, ಒಂದು ದಿವಸ ನಗ್ ನಗಿತವ ಹೋಗ್ಬಿಟ್ಟು ಬಾ ಅಂತ. ಒಳ್ಳೆ ಮಕನೂ ಮಾಡ್ಕತೀಯ ಎಲ್ಲರೂ ಹೋದ್ರೆ. ಹೋಗು ಸುಮ್ಮನೆ, ನಮ್ಮನ್ನ ಯಾಕೆ ಹಿಂಗೆ ಜೀವ ತೆಗ್ದಿರಿ ನೀವು? ಏನು ಓದಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ, ಕೂತ್ಕೊತೀನಿ ಬಾ. ನಿನ್ನ ಜೀತ ಮಾಡ್ಕೊಂಡು ಮಾಡ್ಕೊಂಡು.
ಅಯ್ಯೋ ಬೇಡ ಹೋಗವ, ಬೇಡ ಹೋಗು, ತಿರ್ಗೋಗು ನೀನು. ಈ ಬೊಡ್ಡೆ ಕುಳ್ಗಳಿಗೆಲ್ಲವ ಬೇರೆ ಇವೆಲ್ಲ ಕೇಳು ಬೇರೆ. ಥೂ,
ಮಾತಾಡ್ಕೊಂಡು ಹೋಗು, ನಾನೇನು ಮಾಡ್ಬೇಕು ಅದಕ್ಕೆ?
ಏನು ಮಾಡಬೇಡ ಹೋಗವ, ಹೋಗು ಸಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.